ಅರವತ್ತು ಸಾವಿರ ಥಾಟ್ಸ್ ಪ್ರತಿದಿನ ಬರುತ್ತೆ. ಸೈಕಾಲಜಿ ಹೇಳೋದು, ನಾನಲ್ಲ. ಬೆಳಿಗ್ಗೆ ಎದ್ದು ಕೂಡಲೇ ಯೋಚನೆ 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 ಯೋಚನೆ. ಸರ್ ನಾನು ಏನೇ ಯೋಚನೆನೇ ಮಾಡಲ್ಲ ಅಂತ ನೀವು ಹುಡುಗ, ಆದರೆ ನಂಗೆ ಗೊತ್ತು ಅವ್ನು ಯೋಚನೆ ಮಾಡ್ತಾನೆ ಅಂತ. ಏನು ಯೋಚನೆ? ನಾನು ಹೇಳ್ತೀನಿ, ನನ್ನ ರೂಲ್ಸ್, ರೂಲ್ ನಂಬರ್ ಒನ್ ಇದೆ, ಹಿಂಗೆ ಹೇಳ್ಬೇಕು, ರೂಲ್ ನಂಬರ್ ಟು ಹಿಂಗೆ ಓದಬೇಕು ಅಂತೀವಿ. ಐದು ಗಂಟೆಗೆ ಎದ್ದೋರು ಮಾತ್ರ ಗೆಲ್ತಾರೆ ಅನ್ನೋದು ನನ್ನ ರೂಲ್. ನೀವು ಬೇರೆ ರೂಲ್ಸ್ ಸಾವಿರ ಫಾಲೋ ಮಾಡ್ತೀರಾ ನಂಗೆ ಗೊತ್ತಿಲ್ಲ. ಒನ್ಸ್ you follow Manjunath, ಮಂಜುನಾಥ್ನ hundred percent ನಂಬಿಡ್ಬೇಕು ನೀವು. That's called ಬುದ್ಧಂ ಶರಣಂ ಗಚ್ಚಾಮಿ ಅಂತ. ಬುದ್ಧನಿಗೆ ಸರೆಂಡರ್ ಆದರೆ ನೀವು ಕಂಪ್ಲೀಟ್ ಅವ್ರ ಜ್ಞಾನ ತಗೊಳ್ಳೋದು. ನೀವು ಬೇರೆ ಫಾಲೋ ಮಾಡ್ತೀರಾ, I don't objection. ನನ್ನ ಫಾಲೋ ಮಾಡ್ತೀರ ಅಂದ್ರೆ ನಂದು ಒಂದೇ ರೂಲ್ ನಂಬರ್ ಒನ್, ಐದು ಗಂಟೆಗೆ ಹೇಳ್ಬೇಕು ನೀವು. ಸರ್ ಐದಕ್ಕೆ ಯಾಕೆ ಹೇಳ್ಬೇಕು ಅಂತ ಅಂದರೆ, that is most powerful time. Islamic ಧರ್ಮದವ್ರು ಇಲ್ಲಿ ಹುಡುಗಿಯರು ಹೆಣ್ಮಕ್ಳು ಕೂತಿದ್ದಾರೆ, ಗಂಡ್ಮಕ್ಳು ಇದ್ದೀರಾ. ಫಸ್ಟ್ ನಮಾಜ್ ಎಷ್ಟು ಗಂಟೆಗೆ? ಐದು ಗಂಟೆಗೆ. ನೋಡ್ರಿ, ಅವ್ರು ಐದು ಗಂಟೆಗೆ ಹೇಳ್ತಾರೆ. ನಮ್ಮ ದೇವಸ್ಥಾನದಲ್ಲಿ ಕೌಸಲ್ಯ ಸುಪ್ರಜ ರಾಮ ಪೂಜಾ ಸಂಧ್ಯಾ ಪ್ರವರ್ತತೆ, ಫಸ್ಟ್ ಪ್ರೇಯರ್ ಎಷ್ಟೊತ್ತಿಗೆ? ನೀವು ಹೇಳೋದು ಎಂಟು ಗಂಟೆ, ನಿಮಗೆ ಎಲ್ಲಿ ಗೊತ್ತಿರ್ತೈತೆ ಅದು ಅಷ್ಟೊತ್ತಿಗೆ ಆಗಿದೆಯೋ ಇಲ್ಲ ಅಂತ. ಫೈವ್. ಚರ್ಚ್ನಲ್ಲಿ ಫಸ್ಟ್ ಗಂಟೆ ಹೊಡೆಯೋದೇ ಐದು ಗಂಟೆಗೆ. ನೀವು ಯಾವ ರಿಲಿಜನ್ಗಾರು ಹೋಗ್ಕೊಳ್ರಿ, ಐದು ಗಂಟೆಗೆ ಹೇಳೋದ್ರಲ್ಲಿ ಅಷ್ಟು ಪವರ್ ಇದೆ ಅಂತ ಪ್ರೂವ್ ಮಾಡಿದ್ದಾರೆ. Because that is nature. ಪ್ರಕೃತಿ ಜೊತೆ ನೀವು ಮ್ಯಾಚ್ ಮಾಡಿಬಿಟ್ರಿ ಅಂದರೆ ನೀವು ಗೆಲ್ತೀರಾ. ತುಂಬ ಹುಡುಗರು ಇಲ್ಲಿ ಯಾರಾದರೂ ಬಂದಿರ್ಬೋದು, ಸರ್ ನಾನು ಮೂರು ವರ್ಷದಿಂದ ಓದ್ತಾ ಇದ್ದೀನಿ, ಐದು ವರ್ಷದಿಂದ ಓದ್ತಾ ಇದ್ದೀನಿ, ಗೆದ್ದಿಲ್ಲ ಅಂತ ಅಂದರೆ ನನ್ನ ಹತ್ರ ಬರ್ರಿ, ನನ್ನ ಹತ್ತು ರೂಲ್ ಫಾಲೋ ಮಾಡ್ರಿ, ಒಂದು ವರ್ಷದಲ್ಲಿ ಗೆಲ್ತೀರಾ. ಏನದು ಸಿಂಪಲ್ ಫಾರ್ಮುಲಾ ನಾನೇ ಅಪ್ಲೈ ಮಾಡ್ಕೊಂಡಿದ್ದು. ಹೈಸ್ಕೂಲ್ ಟೀಚರ್ ಆದಮೇಲೆ ಹದಿನೈದು ವರ್ಷ ನೋ ಸಕ್ಸಸ್. ಯಾವ ಎಕ್ಸಾಮ್ ಬರ್ತೀನಿ ಎಲ್ಲ fail. U P S C ಇಂಟರ್ವ್ಯೂಗೆ ಹೋಗ್ತೀನಿ fail, K P S C ಐದು ಸರಿ ಇಂಟರ್ವ್ಯೂಗೆ ಹೋಗ್ತೀನಿ fail, K P S C ಯಾವ ಎಕ್ಸಾಮ್ ಬರೆದ್ರು ಫೇಲು ಫೇಲು ಫೇಲು. ಹದಿನೈದು ವರ್ಷ ನೋ ಸಕ್ಸಸ್. ಯಾಕೆ ಅಂತ ಅಂದರೆ ಆ ದರಿದ್ರ ಮಂಜುನಾಥ್ ಇದ್ನಲ್ಲ, ಅವನು ಹೇಳ್ತಾ ಇದ್ದ ಟೈಮ್ ಒಂಬತ್ತು ಗಂಟೆ ಬೆಳಿಗ್ಗೆ. ಒಂಬತ್ತು ಗಂಟೆ. ಯಾವ ನನ್ನ ಮಗನಾದರೂ ಒಂಬತ್ತು ಗಂಟೆ ಹೇಳೋನ್ಗೆ I A S ಮಾಡೋಕ್ಕಾಗತ್ತಾ, I P S ಮಾಡೋಕ್ಕಾಗತ್ತಾ? ಆಗಲ್ಲ. ಹೈಸ್ಕೂಲ್ ಟೀಚರು, ಅರವತ್ತು ಸಾವಿರ ಸಂಬಳ. ನಾನು ಎದ್ದು ನಡ್ಕೊಂಡು ಹೋದ್ರೆ ಎರಡು ನಿಮಿಷಕ್ಕೆ ಸ್ಕೂಲ್ಗೆ ಹೋಗ್ಬೋದು. ನಾನು ಓದಿದ ಸ್ಕೂಲಲ್ಲೇ ನಾನು ಮೇಷ್ಟ್ರು, ನಾನು ಓದಿದ ಸ್ಕೂಲಲ್ಲೇ ನಾನು ಮೇಷ್ಟ್ರು. ಸಂಬಳ ಬಿಂದಾಸಾಗಿದೆ, ಸರಿಯಾಗಿ ತಿನ್ನೋದು, ಮಲ್ಗೋದು, ಒಂಬತ್ತು ಗಂಟೆಗೆ ಏಳೋದು, ಸ್ನಾನ ಮಾಡ್ಕೊಂಡು ಪ್ರೇಯರ್ಗೆ ಹೋಗಿ ನಿಂತ್ಕೊಳ್ಳೋದು, ಪ್ರೇಯರ್ ಮುಗಿಸ್ಕೊಂಬಂದು ತಿಂಡಿ ತಿನ್ನೋದು, ಈ ದರಿದ್ರ ಜೀವನ ಮಾಡಿದ್ದೀನಿ ನಾನು. ಹಾಗಾಗಿ ಹದಿನೈದು ವರ್ಷ ಮಂಜುನಾಥ್ ಯಾರು ನನಗೂ ಗೊತ್ತಿಲ್ಲ, ಕರ್ನಾಟಕಕ್ಕೂ ಗೊತ್ತಿಲ್ಲ. ಬಟ್ ಒಂದು ದಿನ ನನ್ನ ಮಿಸ್ಮ್ಯಾನೇಜ್ಮೆಂಟಿಂದ ನನ್ನ ಕಾರನ್ನ ಬ್ಯಾಂಕ್ನವ್ರು ಎತ್ಕೊಂಡು ಬಿಡ್ತಾರೆ, ನೀನು ಲೋನ್ ಕಟ್ಟಿಲ್ಲ ಅಂತೇಳಿ. ಅವತ್ತು ಭಾಳ ಬೇಜಾರಾಗ್ಬಿಡ್ತು, ಇಷ್ಟು ಸಂಬಳ ಇದೆ, ಒಂದು ಕಾರ್ ಲೋನ್ ಕಟ್ಟಕ್ಕಾಗದೆ ಕಾರ್ ಸೀಸ್ ಆಗ್ಬಿಡ್ತಲ್ಲ ಅಂತ.
ಹೆಂಗೋ ಸಾಯಂಕಾಲ ಬಿಡಿಸ್ಕೊಂಬಂದೆ, ವಿತಿನ್ ಎ ಡೇ ರಾತ್ರಿ ಕೂತ್ಕೊಂಡೆ. ಇದು ಮಂಜುನಾಥ್ ಅಲ್ಲ, you are different, ನಿನ್ನೊಳಗೊಂದು ಪವರ್ ಇದೆ, ಸ್ಟಾರ್ಟ್ ಫ್ರಮ್ ಟುಮಾರೋ ಮಾರ್ನಿಂಗ್ ಅಂತ. ಐದು ಗಂಟೆಗೆ ಹೇಳಕ್ಕೆ ಸ್ಟಾರ್ಟ್ ಮಾಡಿದೆ. ಹೆಂಗೆ ಲೈಫ್ ಚೇಂಜ್ ಆಯಿತು ಅಂದರೆ, ಇವತ್ತು ನಾನು ಅವತ್ತೊಂದು ಕಾರ್ ಸೀಸ್ ಆಗಿತ್ತು ಒಂದು ಐದಾರು ವರ್ಷದ ಹಿಂದೆ. ಇವತ್ತು ಇವತ್ತು ಕಾರ್ ತರಬೇಕು ಅಂದರೂ ರೆಡಿ ಕ್ಯಾಶ್ ಕೊಟ್ಟು ಕಾರ್ ತಗೊಂಡೋಗ್ಬೋದು, ಅಷ್ಟು ದುಡ್ಡು ಬಂತು. ಹೆಂಗೆ ಬಂತು? ಐದು ಗಂಟೆಯಿಂದ ಬಂತು. ಮುಟ್ಟಿದ ಎಕ್ಸಾಮ್ ಎಲ್ಲ ಪಾಸು, ಯಾವ ಎಕ್ಸಾಮ್ ಬರ್ತೀನಿ ಎಲ್ಲವೂ ಪಾಸು, ಟಾಪ್ ರ್ಯಾಂಕ್ಗಳಲ್ಲೇ ಪಾಸು. ಯಾವುದರಿಂದ ಬಂತು? ಐದು ಗಂಟೆಯಿಂದ ಬಂತು. ಇಂಡಿಯನ್ ಕಲ್ಚರಲ್ಲಿ that's called ಬ್ರಾಹ್ಮಿ ಮುಹೂರ್ತ. ನಿಮಗೆ ಎಕ್ಸ್ಟ್ರಾ ಪವರ್ ಬರುತ್ತೆ, ಅದು ನಿಮಗೆ ಗೊತ್ತಿಲ್ಲ, ಅದನ್ನ ಅರ್ಥ ಮಾಡ್ಕೊಳ್ರಿ. ಲೆಸನ್ ನಂಬರ್ ಒನ್, ನೋಡೋದು ಸಿಕ್ಕಾಬಟ್ಟೆ ನೋಡ್ತಾ ಇದ್ದೀರಾ, ಏನು ನೋಡಬಾರ್ದು ಅದನ್ನೆಲ್ಲ ನೋಡ್ತಾ ಇದ್ದೀರಾ. You are seeing more than what you want to see, you are hearing more than what a man a woman can hear. ಅಂದರೆ ಜಾಸ್ತಿ ನೋಡೋದು, ಜಾಸ್ತಿ ಕೇಳೋದು, ಜಾಸ್ತಿ ಥಿಂಕ್ ಮಾಡೋದು ಮಾಡ್ತಾ ಇದ್ದೀರಿ. ಅದಕ್ಕೆ ಇವ್ರದ್ದು ಮೂರು ಜನದ ಅರವತ್ತು ಸಾವಿರ ಥಾಟ್ ಇದೆ, ನಂದು ಹತ್ತು ಸಾವಿರ ಥಾಟ್ ಇದೆ. ಬೆಳಿಗ್ಗೆ ಐದು ಗಂಟೆಗೆ ಅಲಾರಾಮ್ ಇಟ್ಟಿದ್ದೀರಾ, ಅಲಾರಾಮ್ ಹೊಡಿತು, ಅಲ್ಲೇ ಥಾಟ್ ಸ್ಟಾರ್ಟ್ ಆಗತ್ತೆ. ಅಲಾರಾಮ್ಗೆ ಎದ್ದೇಳ ಬ್ಯಾಡವ, ಮೊದಲ ಥಾಟ್, ಮೊದಲನೇ ಥಾಟ್ ಸ್ಟಾರ್ಟು. ಅವಾಗ ಏನು ಸೈನ್ಸು ಮ್ಯಾಥ್ಸು ಎಲ್ಲ ಬಂದ್ಬಿಡುತ್ತೆ. ರಾತ್ರಿ ನಾನು ಮಲಗಿದಾಗ ಒಂದು ಗಂಟೆ ಆಗಿತ್ತು, ಎರಡು ಮೂರು ನಾಲ್ಕು ಐದು ನೋಡಿ ಲೆಕ್ಕ ಬಂತು, ಜಸ್ಟ್ ಫೋರ್ ಅವರ್ ನಿದ್ದೆ ಆಗಿದೆ. ಸೈನ್ಸ್ ಹೇಳುತ್ತದೆ ಒಬ್ಬ ಮನುಷ್ಯ ಚೆನ್ನಾಗಿ ಇರಬೇಕೆಂದ್ರೆ ಎಷ್ಟು ಗಂಟೆ? ಹಾಂ, ನಿಮಗೆ ಯಾವ್ದ್ಯಾವ್ದು ಬೇಕೆಲ್ಲ ರೆಡಿ ಇಟ್ಕೊಂಡ್ಬಿಟ್ಟಿದ್ದೀರ ನೀವು. ಎಂಟು ಗಂಟೆ ಮಲಗಬೇಕು, ನಂದು ಬರೀ ನಾಲ್ಕು ಗಂಟೆ ಆಗಿದೆ, ಇವತ್ತು ಒಂದಿನ ಬಿಟ್ಬಿಡೋಣ, ನಾಳೆಯಿಂದ ಇವತ್ತಿಂದ ರಾತ್ರಿ ಎಂಟು ಗಂಟೆಗೆ ಮಲಗಿ ಬೆಳಿಗ್ಗೆ ಐದಕ್ಕೆ ಏಳೋಣ. ಅಷ್ಟು ಥಾಟ್ ಸ್ಟಾರ್ಟ್ ಆಗ್ತಾವೆ ಬೆಳಗ್ಗೆ ಬೆಳಗ್ಗೆನೆ ಹುಟ್ತಾ ಹುಟ್ತಾನೆ. ಅದರಿಂದನೇ ಪ್ರಾಬ್ಲಮ್ ಆಗ್ತಾ ಇರೋದು. ಅರವತ್ತು ಸಾವಿರ ಥಾಟ್ ಬರ್ತಾ ಇದೆ.